ಆದರೆ ದೊಡ್ಡವರು ಹೇಳ್ತಿದ್ದಾರೆ, ಪಾಪಾನ್ನಿವಾರಯತಿ ಅಂದರೆ ಪಾಪಗಳನ್ನು ನಿವಾರಣೆ ಮಾಡುವನೊಬ್ಬ ಸ್ನೇಹಿತ ಆಗಿರಬೇಕು. ಲೋಭದಿಂದಲೋ ಮೋಹದಿಂದಲೋ ಪಾಪಕರ್ಮಗಳನ್ನು ಮಾಡಲು ಸಿದ್ಧನಾಗಿದ್ದ ತನ್ನ ಮಿತ್ರನಿಗೆ ಪಾಪಾಚರಣೆಯಿಂದ ಹಿಮ್ಮೆಟ್ಟಿಸುವ ಮಹಾತ್ಮನೆಂದರೆ ಸನ್ಮಿತ್ರ. ಏನೋ ಯಾವುದೋ ಹುಡುಗಿ ಆಸೆಗೋ ಹಣದ ಆಸೆಗೋ ಮೋಜು ಅಥವಾ ಯಾವುದೋ ಇಂದ್ರಿಯ ಸುಖದ ಆಸೆಗೋ ಏನೋ ಕೆಟ್ಟದ್ದು ಮಾಡಲಿಕ್ಕೆ ಹೊರಟ ಸ್ನೇಹಿತನನ್ನು ತಡೆದು, ಹಂಗೆ ಮಾಡಬೇಡಪ್ಪ, ಅದು ಒಳ್ಳೇದಲ್ಲ, ಬಾ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಬಾ, ನಮ್ಮ ಮನೇಲಿ ಒಂದೆರಡು ದಿವಸ ಸಮಯ ಕಳಿ, ಇದನ್ನು ಮರಿತೀಯ, ಹೀಗೆ ತನ್ನ ಮಿತ್ರನನ್ನು ಈ ಪಾಪದ ಆಚರಣೆಗಳಿಂದ ದೂರ ಮಾಡುವವನು ಒಳ್ಳೆಯ ಸ್ನೇಹಿತ. ಅಂಥವನಿದ್ದಾನೋ ಗೆದ್ದುಕೊಂಡ್ರಿ, ಎಲ್ಲ ನೀವು ಗೋತ ಅಲ್ಲ. ನೋಡಿ, ಸ್ನೇಹಿತರಿಲ್ದೇನೆ ಒಬ್ಬರೇ ಇದ್ಬಿಡಿ, ಏನು ತೊಂದರೆ ಇಲ್ಲ. ನನಗೆ ಯಾರೂ ಸ್ನೇಹಿತರಿಲ್ಲ ಸರ್, ಪರವಾಗಿಲ್ಲ, ಭಗವಂತ ಇದ್ದಾನೆ. ನಿಮ್ಮ ಸದ್ಬುದ್ಧಿಯೇ ನಿಮ್ಮ ಸ್ನೇಹಿತ, ನಿನ್ನ ತಾಯಿ ತಂದೆಯರೇ ನಿಮ್ಮ ಸ್ನೇಹಿತರು, ನಿನ್ನ ಹೆಂಡತಿಯೇ ನಿನ್ನ ಸ್ನೇಹಿತ, ನಿನ್ನ ಗಂಡನೇ ನಿನ್ನ ಸ್ನೇಹಿತ. ಯಾರೂ ಇಲ್ಲ ಸರ್, ನಂಗೆ ಸ್ಕೂಲ್ ಫ್ರೆಂಡ್ಸ್ ಇಲ್ಲ ಸರ್, ಅಥವಾ ನಂಗೆ ಕಾಲೇಜ್ ಫ್ರೆಂಡ್ಸ್ ಇಲ್ಲ ಸರ್, ಅಯ್ಯೋ ನನ್ನ ಪಕ್ಕದ ಮನೆ ಫ್ರೆಂಡ್ ಒಬ್ಬ ಇದ್ದಾನೆ ಸರ್, ಅವನಿಗೆ ಹತ್ತು ಹದಿನೈದು ಜನ ಫ್ರೆಂಡ್ಸ್ ಇದ್ದಾರೆ ಸರ್, ನನಗೆ ಯಾರೂ ಇಲ್ಲ, ನನ್ನ ಜೀವನ ವ್ಯರ್ಥ ಅಲ್ವಾ ಸರ್? ಹಾಗೆಲ್ಲ ಅಂದುಕೊಳ್ಳೇಬೇಡಿ. ಸುಮ್ಮನೆ ಸಂಖ್ಯೆಗಳಿಗೋಸ್ಕರ ನೀವು ಒಂದಷ್ಟು ಸ್ನೇಹಿತರನ್ನು ಸಂಪಾದಿಸೋದು ಒಳ್ಳೆಯದಲ್ಲ. ಒಬ್ಬರೇ ಇದ್ದು ಬಿಡಿ, ಏನು ತಪ್ಪಿಲ್ಲ. ಜನಕ್ಕೋ ಯಾರಿಗೋ ತೋರಿಸ್ಲಿಕ್ಕೆ ಒಂದು ಇಪ್ಪತ್ತು ಮೂವತ್ತು ಜನ ಕೆಟ್ಟ ಕೆಟ್ಟ ದುರಭ್ಯಾಸವುಳ್ಳ ಸ್ನೇಹಿತರನ್ನು ಜೊತೆ ಇಟ್ಕೊಂಡು ಓಡಾಡೋದಕ್ಕಿಂತ ಒಬ್ಬನೇ ತಾಯಿ ತಂದೆಗೆ ಮಗನಾಗಿ ಸಮಾಜಕ್ಕೊಳ್ಳೆ ಪ್ರಜೆಯಾಗಿ ನಿನಗೆ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಬೇಕು ಅಂತ ಇದ್ದರೆ ಒಬ್ಬನೇ ಇರು, ಏನು ತಪ್ಪಿಲ್ಲ, ಏನು ಯಾರು ನಿನ್ನ ಹತ್ರ ದಂಡ ಹಾಕಿಸ್ಕೊಳ್ಳಲ್ಲ. ಅಯ್ಯೋ ಸ್ನೇಹಿತರಿಲ್ವಲ್ಲಪ್ಪ, ಒಂದು ಸಿನಿಮಾಗೆ ಹೋಗ್ಲಿಕ್ಕೆ ಸ್ನೇಹಿತರಿಲ್ಲ, ಒಂದು ಆಟ ಆಡ್ಲಿಕ್ಕೆ ಸ್ನೇಹಿತರಿಲ್ಲ, ಅಯ್ಯೋ ನನಗೆ ಯಾರೂ ಇಲ್ಲ ಅಂದ್ಕೊಂಡು ಕೆಟ್ಟ ಕೆಟ್ಟವ್ರನ್ನೆಲ್ಲ ನಡುಮನೆ ಕರ್ಕೊಂಬಂದು ಕೂರಿಸಿದ್ರೆ ಬದುಕು ಬರ್ಬಾದಾಗ್ಬಿಡುತ್ತೆ. ಒಬ್ಬರೋ ಇಬ್ಬರೋ ಮೂವರು ಇಷ್ಟೇ. ಈಗ ಹಾಯ್ ಬಾಯ್ ಅನ್ಲಿಕ್ಕೆ ಏನು ತೊಂದರೆ ಇಲ್ಲ. ಅವನ ಹೆಗಲ ಮೇಲೆ ನಿನ್ನ ತಲೆಯನ್ನು ಇಟ್ಟು ನಿನ್ನ ದುಃಖವನ್ನು ಹೇಳಿಕೊಂಡಾಗ ಅದಕ್ಕೆ ಸ್ಪಂದಿಸುವನೊಬ್ಬ ಇರಬೇಕಲ್ಲ, ಅದಕ್ಕೊಬ್ಬರೋ ಇಬ್ಬರೋ ಇರಬೇಕು. ಅದನ್ನು ಬಿಟ್ಬಿಟ್ಟು ಯಾವುದೋ ಪಾರ್ಟಿ ಅನ್ನೋ ಹೆಸರಲ್ಲಿ ಹತ್ತಾರು ಜನ ಇಪ್ಪತ್ತು ಮೂವತ್ತು ಜನ ಕೂರಿಸ್ಕೊಂಡು ಕೂತ್ಕೊಳ್ಳೋದು ಒಳ್ಳೇದಲ್ಲಪ್ಪ ಈ ಕಾಲದಲ್ಲಿ. ಇದು ಒಳ್ಳೆ ಒಂದನೇದು. ಮತ್ತು ಎರಡನೇ ಗುಣ ಏನು ದೊಡ್ಡವರು ಹೇಳ್ತಾರೆ, ಹಿತಾಯ ಯೋಜಯತೆ, ಅಂದರೆ ಮಾನವರನ್ನು ಸತ್ಕರ್ಮದಲ್ಲಿ ಪ್ರೇರೇಪಿಸುವ ಸಂತನೆಂದರೆ ಸನ್ಮಿತ್ರ. ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸಬೇಕು. ಏ ನಿಮ್ಮ ಅಮ್ಮನಿಗೆ ಒಂದು ಸೀರೆ ತಗೊಳ್ಳೋ, ಏ ನಿಮ್ಮ ಅಪ್ಪ ಚಪ್ಪಲಿ ಇಲ್ಲ ಅಂತಿದ್ರು ಚಪ್ಪಲಿ ತಗೊಳ್ಳೋ, ಅಥವಾ ಅಯ್ಯೋ ನಿಮ್ಮಪ್ಪ ಪಾಪ ಅಲ್ಲಿ ನೋಡು ಬರಗಾಲ ಓಡಾಡ್ತಿದ್ರು, ಚಪ್ಪಲಿನೂ ತಗೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ, ನಿನಗೋಸ್ಕರ ಅವರು ಫೀಸ್ ಕಟ್ಟಲಿಕ್ಕೋ ಇನ್ನೇ ಅನ್ಕೋ ಅವರು ಒಂದು ಒಂದು ಒಂದೊಳ್ಳೆ ಹಣ್ಣು ತಿನ್ನಲ್ಲ, ಒಂದೊಳ್ಳೆ ಊಟ ತಿನ್ನಲ್ಲ, ಒಂದೊಳ್ಳೆ ಒಂದು ಜೋಡಿ ಚಪ್ಪಲಿ ಹಾಕೊಳ್ಳಿಕ್ಕೆ ಹೊಸ ಚಪ್ಪಲಿ ತಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನಿಮ್ಮಮ್ಮ ಪಾಪ ಆಕೆಗೆ ತವರು ಮನೆಯಿಂದ ಬಾಗ್ನಕ್ಕೆ ಕೊಟ್ಟಿದ್ದ ಒಂದು ನೂರು ರೂಪಾಯೋ ಐನೂರು ರೂಪಾಯೋ ಜೋಪಾನವಾಗಿಟ್ಟು ನಿನಗೊಂದು ಜೊತೆ ಚಪ್ಪಲಿ ತಂದು ಕೊಟ್ಲು, ಅಥವಾ ನಿನಗೆ ಏನೋ ಶೂಸ್ ಬೇಕೋ ಬ್ಯಾಗ್ ಬೇಕೋ, ಅಥವಾ ನಿನಗೇನೋ ಒಂದು ಚೆನ್ನಾಗಿರೋದೊಂದು ಫೋನ್ ಕೊಡಿಸ್ಲಿಕ್ಕೋ ಏನೋ ಒದ್ದಾಡ್ತಾಳಲ್ಲಪ್ಪ, ನಿಮ್ಮ ಅಪ್ಪ ಅಮ್ಮನ ಕಷ್ಟವನ್ನು ನೋಡೋ, ಏ ಅವರಿಗೆ ಒಂಚೂರು ದಾನ ಮಾಡಪ್ಪ, ಅವ್ರಿಗೊಂದು ಐದು ಐದು ರೂಪಾಯಿ ಕೊಡೋಣ, ಒಂದು ಹತ್ತು ರೂಪಾಯಿ ಕೊಡೋಣ ಅಂದರೆ ತಂದೆ ತಾಯಿಗಳು ಏನು ಕಷ್ಟಪಡ್ತಿದ್ದಾರೆ ಅಂತ ತಿಳಿಸೋದು, ಮತ್ತು ದಾನ ಧರ್ಮಗಳಿಗೆ ಪ್ರೋತ್ಸಾಹಿಸೋದು, ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹಿಸೋದು ಸನ್ಮಿತ್ರನ ಗುಣ ಅಲ್ವಾ? ಯಾರೋ ಜೊತೆಗಿರೋ ಒಬ್ಬ ಫ್ರೆಂಡು, ಯಾರೋ ಭಿಕ್ಷಾಂದೇಹಿ ಅಂತ ಒಬ್ಬ ಭಿಕ್ಷುಕ ಬಂದರು, ಅವ್ರಿಗೊಂದು ಐದು ರೂಪಾಯಿ ಕೊಡ್ಲಿಕ್ಕೆ ಹೋದಾಗ, ಏ ಅವನಿಗೆ ಯಾಕೆ ಐದು ರೂಪಾಯಿ ಕೊಡ್ತೀವಿ ಬಾರೋ ಅಂದ್ಬಿಟ್ಟು ಆ ಐದು ರೂಪಾಯಿ ತಗೊಂಡೋಗಿ ಅಲ್ಲಿ ಏ ಒಂದು ಸಿಗರೇಟ್ ಹೇಳೋ ಅಂದರೆ ಏನಾಯ್ತು ಇಲ್ಲಿ ಅಲ್ವಾ? ಅವ್ರು ಹೇಳ್ತಿರೋದು ತನ್ನ ಸ್ನೇಹಿತರನ್ನು ದಾನ ಧರ್ಮ ಜಪ ತಪಾದಿಗಳಿಗೆ ಪ್ರೇರೇಪಿಸಬೇಕು. ನನಗಂತೂ ಹೆಮ್ಮೆ ಇದೆ, ನನ್ನ ಜೀವನಕ್ಕೆ ನನ್ನ ಸಂಪರ್ಕಕ್ಕೆ ಬರುವ ಯಾರೊಬ್ಬರನ್ನಾದರೂ ಅವರು ನಾನು ಇಂಥ ನೋಡಪ್ಪ ನಿಮ್ಮ ತಂದೆ ತಾಯಿ ವಿಚಾರ ತಲೆಯಲ್ಲಿಟ್ಕೋ, ನೀನು ಕಷ್ಟಪಡು, ನೀನು ಚೆನ್ನಾಗಿ ಓದ್ಕೋ, ಅಥವಾ ಓದು ತಲೆಗೆ ಹತ್ತದೇ ಹೋದರೂ ಏನು ಕೆಲಸ ಮಾಡ್ತಿದ್ದಿ ಶ್ರದ್ಧೆಯಿಂದ ಮಾಡು, ಸಂಜೆ ಸರಿಯಾದ ಟೈಮಿಗೆ ಮನೆಗೆ ಬಾ, ಅಪ್ಪ ಅಮ್ಮ ಅಥವಾ ಮನೇಲಿ ಕೂತ್ಕೋ, ಅವ್ರ ಜೊತೆ ಸಮಯ ಕಳಿ, ನೀನು ಅವರಿಗೆ ಪ್ರಿಯವಾಗುವಂತೆ ನಡ್ಕೋ, ಹೊರಗಡೆ ಕೆಟ್ಟ ಸಹವಾಸ ಬೇಡ, ಕೆಟ್ಟವ್ರ ಜೊತೆ ಮೋಜು ಮಸ್ತಿ ಅಂತ ಹೋಗಬೇಡ, ಪುಸ್ತಕ ಓದು, ಬಾ ಆಶ್ರಮಕ್ಕೆ ಬಾ, ಒಂದಷ್ಟು ಹೊತ್ತು ಕೂತ್ಕೋ, ಏನಾದರೂ ಒಳ್ಳೇದು ಮಾತಾಡು. ಈ ರೀತಿ ನನ್ನ ಸಂಪರ್ಕಕ್ಕೆ ಬಂದವರಿಗೆ ನಾನು ಒಳ್ಳೇದು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಂತ ನಾನು ಅದ್ಭುತ ಅಂತ ನಾನು ಹೇಳಲ್ಲ, ನನಗೇನು ಭಗವಂತ ಇಷ್ಟು ಶಕ್ತಿ ಕೊಟ್ಟಿದ್ದಾನೆ, ನನ್ನ ಸವಾಸಕ್ಕೆ ಬಂದವರಿಗೆ ನಾನು ಖಂಡಿತ ಇದನ್ನೇ ಹೇಳ್ಕೊಡ್ತೀನಿ. ಒಬ್ಬ ಸ್ನೇಹಿತ ಹಾಗೆ ಸತ್ಕರ್ಮಗಳನ್ನು, ಒಳ್ಳೆಯ ಕೆಲಸಗಳನ್ನು ಮಾಡೋದಿಕ್ಕೆ ಪ್ರೇರೇಪಿಸೋದು ಒಳ್ಳೆಯ ಸ್ನೇಹಿತನ ಗುಣ. ಎರಡಾಯಿತು. ಅಂದರೆ ಸ್ನೇಹಿತನ ಪಾಪವನ್ನು ನಿವಾರಣೆ ಮಾಡುವುದು ಒಳ್ಳೆಯ ಸ್ನೇಹಿತನ ಕೆಲಸ. ಎರಡನೇದು ಸತ್ಕರ್ಮಗಳನ್ನು ಮಾಡಲಿಕ್ಕೆ ಪ್ರಚೋದನೆ ನೀಡೋದು ಎರಡನೇ ಗುಣ. ಮೂರನೇದು ಗುಹ್ಯಂ ನಿಗೂಹತಿ, ಅಂದರೆ ತನ್ನ ಮಿತ್ರನ ರಹಸ್ಯಗಳನ್ನು ಇತರರಿಗೆ ತಿಳಿಯದಂತೆ ಗುಟ್ಟಾಗಿ ಗೌಪ್ಯವಾಗಿ ಇಡೋದು, ಬಚ್ಚಿಡೋದು ಗೆಳೆಯನ ಕೆಲಸ ಅಲ್ವಾ?
ತನ್ನ ಗೆಳೆಯನ ಗುಟ್ಟುಗಳನ್ನು ಯಾರ್ಯಾರು ಬೇಕತ್ರ ಅವ್ರ ಹತ್ರ, ಅಥವಾ ಯಾರ್ಯಾರ ಹತ್ರನೋ ಶತ್ರುಗಳ ಹತ್ರ, ಅಥವಾ ಆಗದೇ ಇರೋರ ಹತ್ರ ಎಲ್ಲ ನನ್ನ ಸ್ನೇಹಿತ ಒಬ್ಬ ಇದ್ದಾನೆ, ಪಾಪ ಹೇಳಬಾರ್ದು, ಆದರೂ ಅವನು ಏನು ಮಾಡ್ದ ಗೊತ್ತಾ, ಯಾರಿಗೂ ಹೇಳಬೇಡ, ನಾನು ನೀನು ಒಬ್ಬನಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಿಂಗೆ ಒಬ್ಬನಿಗೆ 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 ಅಂದ್ಕೊಂಡು ಇಡೀ ಊರಿಗೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ ಅದು. ಅದಕ್ಕೆ ಏನು ಹೇಳ್ತಿದ್ದಾರೆ, ಮಿತ್ರನ ರಹಸ್ಯಗಳನ್ನು ಬಚ್ಚಿಡಬೇಕು ಹೊರತು ಬಿಚ್ಚಿಡಬಾರ್ದು ಅಲ್ವಾ? ಈಗ ನಿಮಗೊಬ್ಬರ ಸ್ನೇಹಿತ ಇದ್ದಾನೆ, ಅವನು ಏನೋ ಒಂದು ಕೆಟ್ಟ ಚಟ, ಅವನು ಸಿಗರೇಟ್ ಸೇದ್ತಾನೆ, ಅಪ್ಪ ಅಮ್ಮಂಗೆ ಗೊತ್ತಿಲ್ದಂಗೆ ಎಣ್ಣೆ ಹೊಡಿತಾನೆ, ಅಥವಾ ಯಾವುದೋ ಹುಡುಗಿ ಸವಾಸಕ್ಕೆ ಬಿದ್ದುಬಿಟ್ಟಿದ್ದಾನೆ, ಅಥವಾ ಹುಡುಗಿ ಆಗಿದ್ರೆ ಯಾವುದೋ ಹುಡುಗನ ಸವಾಸಕ್ಕೆ ಬಿದ್ದು ಓದೋದೇ ನಿಲ್ಲಿಸ್ಬಿಟ್ಟಿದ್ದಾನೆ, ಕಾಲೇಜಿಗೂ ಸರಿಯಾಗಿ ಹೋಗ್ತಿಲ್ಲ, ಬಟ್ ಅಪ್ಪ ಅಮ್ಮನಿಗೆ ಇದು ಗೊತ್ತಿಲ್ಲ. ನಾವೇನು ಮಾಡಬೇಕು? ಒಳ್ಳೆ ಸ್ನೇಹಿತರಾಗಿ ಮೊದಲು ಇವನಿಗೆ ಹೇಳಬೇಕು, ಯಾಕೆ ಹಿಂಗೆ ಮಾಡ್ತಿದ್ಯೋ, ಒಳ್ಳೇದಲ್ಲ, ಈ ರೀತಿ ಎಲ್ಲ ನೀನು ಓದೋ ವಯಸ್ಸಲ್ಲಿ ದುಡಿಯೋ ವಯಸ್ಸಲ್ಲಿ ಈ ರೀತಿ ದಾರಿ ತಪ್ಪಿದ್ರೆ ಜೀವನ ನರಕ ಆಗ್ಬಿಡುತ್ತೆ ನೋಡು, ಹಂಗೆಲ್ಲ ಓದೋರ ಕತೆ ಏನಾಗಿದೆ, ಬೇಡಪ್ಪ ಹಂಗೆಲ್ಲ ಮಾಡಬೇಡ, ಕಾಲೇಜಿಗೆ ಬಾ, ಓದು, ಜಸ್ಟ್ ಪಾಸೋ ಏನೋ ಒಂದು ಡಿಗ್ರಿ ಮಾಡ್ಕೋ, ಯಾಕೆ ಹಿಂಗೆ ಮಾಡ್ತೀಯಾ ಅಂತ ಮೊದಲು ಅವನಿಗೆ ಹೇಳಬೇಕು. ಆದರೆ ಅವನಿಗೆ ಹುಡುಗಿದ್ದು ಯಾವುದೋ ಹೆಣ್ಣಿಂದು ಎಣ್ಣೆದು ನಶೆ ಹತ್ತು ನಿಮ್ಮ ಮಾತು ಕೇಳ್ತಿಲ್ವ, ಅವ್ರ ಅಪ್ಪ ಅಮ್ಮನಿಗೆ ಹೇಳಬೇಕು, ಅಪ್ಪಾಜಿ ಯಾಕೋ ನಿಮ್ಮ ಮಗ ಹಿಂಗೆ ಮಾಡ್ಕೊಳ್ತಿದ್ದ ಅಂತ ಸ್ವಲ್ಪ ನೋಡಿ ಅವನು ವಿಚಾರಿಸಿ ಅಂತ ಅವ್ರ ಅಪ್ಪನಿಗೆ ಹೇಳಬೇಕು, ಅವ್ರ ಅಮ್ಮನಿಗೆ ಹೇಳಬೇಕು, ಅವ್ರ ಮನೆಯವ್ರಿಗೆ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ನಾವು ಸಿಗ್ ಸಿಗ್ದವ್ರ ಹತ್ರ ಎಲ್ಲ, ಏ ಅದೇ ಗುಣ ಮಾದೇಶ ಇದಾನಲ್ಲ, ಅಯ್ಯೋ ಅವನು ಹಾದಿ ತಪ್ಪುಟ್ಟಿದ್ದಾನಪ್ಪ, ಅವನು ಯಾವುದೋ ಹುಡುಗಿ ಜೊತೆ ಯಾವಾಗಲೂ ಓಡಾಡ್ತಾನೆ, ನನಗೂ ಹೇಳಿ ಹೇಳಿ ಸಾಕಾಯ್ತು ಕಣಪ್ಪ, ಹಿಂಗೆ ಯಾರು ಯಾರು ಬೇಕತ್ರ ಅಥವಾ ಯಾರು ಬೇಕು ಯಾರ ಜೊತೆ ಬೇಕು ಅವ್ರ ಜೊತೆ ಹೇಳ್ಕೊಳ್ಬಾರ್ದು. ಮಿತ್ರನ ರಹಸ್ಯ ಅದು ಒಳ್ಳಿತೋ ಕೆಡುಕೋ, ಮಿತ್ರನ ರಹಸ್ಯವನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ಮುಂದಿನದು ಗುಣಾನ್ ಪ್ರಕಟೀಕರೋತಿ, ಅಂದರೆ ತನ್ನ ಸ್ನೇಹಿತನಲ್ಲಿರುವ ಸದ್ಗುಣಗಳನ್ನು ಎತ್ತಿ ತೋರಿಸುವವನೇ ಸನ್ಮಿತ್ರ. ಸ್ನೇಹಿತನ ರಹಸ್ಯವನ್ನು ಮುಟ್ ಬಚ್ಚಿಡೋದು ಸ್ನೇಹಿತನ ಗುಣ ಹೇಗೋ, ಸದ್ಗುಣಗಳು ಏನೋ ಒಳ್ಳೆ ಗುಣ ಇತ್ತಪ್ಪ ಸರ್, ನನ್ನ ಫ್ರೆಂಡು ಸರ್, ಅವನು ಕಾಲೇಜಿಗೆ ಬರೋಕ್ಕಿಂತ ಮುಂಚೆ ಪೇಪರ್ ಹಾಕ್ತಾನೆ ಸರ್, ಅಮ್ಮನಿಗೆ ಹೆಲ್ಪ್ ಮಾಡ್ತಾನೆ, ಹೊಲ್ದತ್ರ ಹೋಗಿ ಹುಲ್ಲು ಕುಯ್ಕೊಂಡು ಬಂದು ಹಸುಗಳಿಗೆ ಹಾಕಿ, ಅಥವಾ ಎಲ್ಲೋ ಹೊರಗಡೆ ಹೋಗಿ ಅಪ್ಪ ಹೇಳಿದ ಕೆಲಸ ಮಾಡಿಕೊಂಡು ಬಂದು ಮನೆಗೆ ಬರ್ತಾನೆ ಸರ್, ಎಲ್ಲೋ ಸಿಲಿಂಡ್ರ್ ಹಾಕ್ತಾನೆ, ಪೇಪರ್ ಹಾಕ್ತಾನೆ, ಆಮೇಲೆ ಕಾಲೇಜಿಗೆ ಬರ್ತಾನೆ ಸರ್, ಕಷ್ಟಪಟ್ಟು ಓದ್ತಾನೆ ಸರ್. ಮತ್ತೆ ಸಂಜೆ ಏನೋ ಒಂದು ಕೆಲಸ ಒಪ್ ಎಲ್ಲೋ ಮೆಡಿಕಲ್ಗೋ ಎಲ್ಲೋ ಹೋಗ್ತಾನೆ ಸರ್, ಅಲ್ಲೊಂದು ಐದು ಗಂಟೆ ಮೂರು ಗಂಟೆ ಕೆಲಸ ಮಾಡಿ ಅಲ್ಲೊಂದು ನಾಲ್ಕು ಕಾಸು ದುಡಿತಾನೆ ಸರ್, ತುಂಬ ಕಷ್ಟಪಡ್ತಾನೆ ಸರ್. ಅವನದೇನೋ ಒಳ್ಳೆ ಗುಣ ಇದ್ದವಲ್ಲ, ಎಲ್ರಿಗೂ ಹೇಳ್ಕೊಂಡು ಬನ್ನಿ, ಒಳ್ಳೆ ಗುಣವನ್ನು ಎಲ್ರಿಗೂ ಹೇಳಿ.
ಆಗ ಅದು ಒಳ್ಳೆಯ ಮಿತ್ರನ ಲಕ್ಷಣ ಅಲ್ವಾ? ಇನ್ನು ನಾ ಲಾಸ್ಟ್ನೇದು ಆರನೇದು ಕಾಲೇ ದದಾತಿ, ಸಕಾಲದಲ್ಲಿ ಹಣದ ಸಹಾಯವನ್ನು ಮಾಡಿ ಮಿತ್ರನನ್ನು ಕಾಪಾಡುವವನೇ ಒಳ್ಳೆಯ ಮಿತ್ರ. ಹೀಗೆ ಸನ್ಮಿತ್ರನಾದವನು ತನ್ನ ಸ್ನೇಹಿತನ ಎಲ್ಲ ರೀತಿಯಿಂದಲೂ ರಕ್ಷಿಸುತ್ತಾ ಅವನಿಗೆ ಸಕಲ ಸಹಾಯವನ್ನು ಮಾಡಬೇಕು ಅಲ್ವಾ? ಹೀಗೆ ಆರು ಗುಣಗಳನ್ನು ಯಾರು ಮೈಗೂಡಿಸಿಕೊಳ್ತಾವನೋ ಅವನು ಒಳ್ಳೆಯ ಮಿತ್ರ. ಯಾವುದು? ಒಂದನೆಯದು ಪಾಪಾನ್ನಿವಾರಯತಿ, ಗೆಳೆಯನ ಪಾಪದ ಕೆಲಸಗಳಿಗೆ ಅಡ್ಡ ಹೋಗಿ ಮಾಡಬೇಡ ಕಣೋ, ಇದು ಒಳ್ಳೆಯದಲ್ಲ ಅಂತ ಹೇಳುವವನು ಒಳ್ಳೆಯ ಸ್ನೇಹಿತ. ಹಿತಾಯ ಯೋಜಯತೆ ಅಂದರೆ ಒಳ್ಳೆಯ ಸತ್ಕರ್ಮಗಳನ್ನು, ದಾನ ಧರ್ಮಗಳನ್ನು ಮಾಡುವಂತೆ ತನ್ನ ಗೆಳೆಯನನ್ನು ಪ್ರೇರೇಪಿಸುವವನು ಒಳ್ಳೆಯ ಗೆಳೆಯ ಅಲ್ವಾ? ಮೂರನೆಯದು ಗುಹ್ಯಂ ನಿಗೂಹತಿ ಅಂದರೆ ತನ್ನ ಮಿತ್ರನ, ತನ್ನ ಸ್ನೇಹಿತನ ಏನೇ ರಹಸ್ಯ ಇದ್ದರೂ ಎಲ್ಲಿ ಬೇಕಲ್ಲಿ ಯಾರ ಜೊತೆ ಬೇಕು ಅವ್ರ ಜೊತೆ ಬಿಚ್ಚಿಡಬಾರ್ದು, ಬಚ್ಚಿಡುವವನು ಒಳ್ಳೆಯ ಮಿತ್ರ. ನಾಲ್ಕನೆಯದು ಗುಣಾನ್ ಪ್ರಕಟೀಕರೋತಿ, ತನ್ನ ಸ್ನೇಹಿತರಲ್ಲಿರುವ ಸದ್ಗುಣಗಳನ್ನು ಎಲ್ಲ ಕಡೆ ಹೇಳ್ಕೊಂಡು ಬರಬೇಕು. ಐದನೇದು ಆಪದ್ಗತಂ ನ ಜಹಾತಿ, ಕಷ್ಟದಲ್ಲಿದ್ದಾಗ ಅವನನ್ನು ಕೈ ಬಿಡದೆ ಅವನಿಗೆ ಸಹಾಯಹಸ್ತವನ್ನು ನೀಡುವವನೇ ಸ್ನೇಹಿತ, ಸನ್ಮಿತ್ರ. ಇನ್ನಾರನೇದು ಕಾಲೇ ದದಾತಿ, ಹಣದ ಸಹಾಯವನ್ನು ಮಾಡಿ ಅವನನ್ನು ಆ ಆರ್ಥಿಕ ದುಸ್ಥಿತಿಯಿಂದ ಪಾರು ಮಾಡುವವನು ಒಳ್ಳೆಯ ಸ್ನೇಹಿತ. ಹೀಗೆ ನಾವು ಆರು ಗುಣಗಳನ್ನು ಮೈಗೂಡಿಸಿಕೊಂಡ್ರೆ ಅವರು ಒಳ್ಳೆಯ ಸ್ನೇಹಿತರು. ಈಗ ನಮಗೆ ನಿಮಗೆ ಇರೋ ಸ್ನೇಹಿತರು ಹಿಂಗಿದಾರ, ನೀವು ಕೇಳಿದಾಗ ದುಡ್ಡು ಕೊಡದೇ ಇದ್ದರೂ ಏನು ತೊಂದರೆ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಒಳ್ಳೆಯವರು ಅಂತ ಅಂದ್ಕೊಳ್ಳೋದು ಬೇಡ. ಏನೋ ಕಷ್ಟ ಕಾಲದಲ್ಲಿ ನೆರವಾದರೆ ಅದು ಒಳ್ಳೆಯದು ಅಂತ ಅರ್ಥ. ಬಟ್ ದುಡ್ಡು ಕೊಡಲಿಲ್ಲ ಸರ್, ಅದಕ್ಕೆ ಅವನು ನನಗೆ ಒಳ್ಳೆಯ ಸ್ನೇಹಿತ ಅಲ್ಲ ಸರ್ ಅಂತ ಅಂದ್ಕೊಳ್ಬೇಡಿ ನೀವು. ಅರ್ಥ ಆಯ್ತಲ್ಲ? ದುಡ್ಡು ಕೊಡದೆ ಹೋದರೂ ಒಳ್ಳೆಯ ಸ್ನೇಹಿತರೇ ಅವರು. ಆದರೆ ಮೇಲಿನ ಗುಣಗಳಿರಬೇಕು. ನೀವೇನಾದರೂ ಕೆಟ್ಟ ಕೆಲಸ, ಕೆಟ್ಟ ಯೋಚನೆ ಬಂದಾಗ ನಿಮ್ಮನ್ನು ತಡಿಬೇಕು, ಒಳ್ಳೆಯ ಕೆಲಸಗಳಿಗೆ ನಿಮ್ಮನ್ನು ಪ್ರಚೋದಿಸಬೇಕು. ನಿಮ್ಮ ಕೆಲವು ರಹಸ್ಯಗಳನ್ನು ಹೇಳ್ಕೊಂಬಿಟ್ಟಿರ್ತೀರಿ ಫ್ರೆಂಡು ಅಂದ್ಕೊಂಡು, ಅದನ್ನು ಕಾಪಾಡಿಕೊಳ್ಬೇಕು. ಹೀಗೆ ನಾನಾ ರೀತಿಯಲ್ಲಿ ಅವರು ನಿಮಗೆ ಉಪಕಾರ ಮಾಡಿದ್ರೆ ಅವರು ಒಳ್ಳೆಯ ಸ್ನೇಹಿತರು ಅಂತ. ನೋಡಿ, ಒಂದಂತೂ ಸತ್ಯ, ನೀವೆಷ್ಟೇ ದಾನ ಧರ್ಮ ಮಾಡಿ, ನೀವೆಷ್ಟೇ ಒಳ್ಳೆಯವರಾಗಿರಿ, ನೀವೆಷ್ಟೇ ಒಳ್ಳೆಯ ಹೆಸರು ಸಂಪಾದಿಸಿರಿ, ಅಥವಾ ನೀವು ಅದೆಷ್ಟೇ ಹೃದಯದಿಂದ ಶ್ರೀಮಂತರಾಗಿದ್ದರೂ ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ಸ್ನೇಹಿತರು, ಜನರು ಅಥವಾ ಈ ಬಂಧು ಬಾಂಧವರು ಅಂತ ಯಾರಿದ್ದಾರೆ, ಇವರು ಸರಿಯಾದವರಿಲ್ಲ. ಇವರು ನಿಮ್ಮ ಎಲ್ಲ ಕೆಡುಕು ಬುದ್ಧಿ, ಒಂದು ವೇಳೆ ನಿಮಗೊಂದು ಕೆಟ್ಟ ಬುದ್ಧಿ, ಕೆಟ್ಟ ಯೋಚನೆ ಬಂತು ಅಂದರೂ ಕೂಡ, ಏ ನೀವು ಮಾಡೋದೇ ಸರಿ ಸಾರ್, ನೀವು ಅಂದ್ರೇನು, ನಿಮ್ಮ ಸಾಧನೆ ಅಂದ್ರೇನು, ನಿಮ್ಮ ಗತ್ತು ಅಂದ್ರೇನು, ನೀವು ಮಾಡದೇ ಇರೋದು ಈ ಜಗತ್ತಲ್ಲಿ ಏನಿದೆ ಸರ್, ಅವ್ನಿಗೆ ಹೊಡಿಬೇಕಾ ಸರ್, ಹೊಡೀರಿ ಸರ್, ನಿಮ್ಮನ್ನು ಎದುರು ಹಾಕೊಂಡ್ರೆ ಬಿಡಬೇಕಾ ಸರ್, ಹೊಡೀರಿ.
ಅಂದರೆ ನಿಮ್ಮ ಜೊತೆಗಿರುವ ಒಬ್ಬ ಸ್ನೇಹಿತ ಅಥವಾ ನಿಮ್ಮ ಜೊತೆಗಿರುವ ಈ ಸುತ್ತಲಿನ ಜನರು ಹೇಗಿರಬೇಕು ಅಂತ ದೊಡ್ಡವರು ಒಂದು ಸೂತ್ರ ಹೇಳಿಕೊಟ್ಟಿದ್ದಾರೆ. ನಾನು ಆಗಲೇ ಹೇಳಿದೆ, ನೀವೆಷ್ಟೇ ದೊಡ್ಡವರಾಗಿರಿ, ನೀವೆಷ್ಟೇ ಹೆಸರು ಮಾಡಿರಿ, ನೀವೆಷ್ಟೇ ಕೀರ್ತಿಯನ್ನು ಪಡ್ಕೊಂಡಿರೋರಾಗಿರಿ, ಎಷ್ಟೇ ದುಡ್ಡಿರೋರಾಗಿ, ನಿಮ್ಮ ಸುತ್ತಲೂ ಇರುವ ಜನರು ಒಳ್ಳೆಯವರಾಗಿಲ್ಲ ಅಂದರೆ ಖಂಡಿತ ನಿಮ್ಮ ಸರ್ವನಾಶ ಅವರಿಂದಲೇ ಆಗುತ್ತೆ. ಸಹವಾಸಗಳು ಶುದ್ಧವಿರಬೇಕು. ಎಂತಹ ಸ್ನೇಹಿತರನ್ನು ನಾವು ಸಂಪಾದಿಸಬೇಕು? ಅದಕ್ಕೆ ದೊಡ್ಡವರು ಒಂದೆರಡು ಮಾತು ಹೇಳ್ತಾರೆ. ಅವರು ಹೇಳ್ತಾರೆ, ಸನ್ಮಿತ್ರ ಅಂದರೆ ಒಳ್ಳೆಯ ಸ್ನೇಹಿತ ಅಂದರೆ ಅವನಿಗೆ ಆರು ಗುಣ ಇರಬೇಕಪ್ಪ. ಏನು ಆ ಆರು ಗುಣ? ಮೊದಲನೆಯದು, ಸನ್ಮಿತ್ರನು ತನ್ನ ಮಿತ್ರನು ಪಾಪಾಚರಣೆಯನ್ನು ಮಾಡುವುದನ್ನು ತಪ್ಪಿಸ್ತಾನೆ. ನನ್ನ ಗೆಳೆಯ ಏನೋ ಒಂದು ಕೆಟ್ಟದ್ದು ಮಾಡ್ತಿದ್ದಾನೆ, ಯಾವುದೋ ಹುಡುಗಿಗೆ ತೊಂದರೆ ಕೊಡ್ತಿದ್ದಾನೆ, ಅಥವಾ ಅಪ್ಪ ಅಮ್ಮನ ಗೊತ್ತಿಲ್ಲದೆ ಅವರಿಂದ ದುಡ್ಡು ಕದ್ದು ಆ ಹಣವನ್ನು ಯಾವುದೋ ಕೆಟ್ಟದ್ದಕ್ಕೆ ಬಳಸ್ತಿದ್ದಾನೆ. ಅದನ್ನು ನೋಡಿದಾಗ ನಾನು ಯಾಕಪ್ಪ ಹಿಂಗೆ ಮಾಡ್ತಿದ್ದಿ, ಮನೆಯಲ್ಲಿ ದುಡ್ಡು ಕದಿಯೋದು ಒಳ್ಳೇದಲ್ಲ, ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ಆಯಿತು ಹಂಗೆ ಕದ್ದುಕೊಂಡು ಬಂದು ನೀನೇನು ಪುಸ್ತಕ ತಗೊಂಡ, ಪೆನ್ ತಗೊಂಡ, ಇಲ್ಲ ಯಾವುದೋ ಸಿಗರೇಟ್ ಸೇದ್ತೀಯಾ, ಯಾರನ್ನೋ ಹುಡುಗಿ ಕರ್ಕೊಂಡು ಸಿನಿಮಾಗೆ ಹೋಗ್ತೀಯಾ, ಈ ಕಾರಣಕ್ಕೆ ನೀನು ಹಣ ಕದಿಯೋದು, ಹಣ ಕದಿಯೋದೇ ತಪ್ಪು, ಕದ್ರೂ ಕೂಡ ಒಳ್ಳೆ ಉದ್ದೇಶಕ್ಕೆ ಕದ್ದಿದೆಯಾ ಇಲ್ಲ, ಇದೆಲ್ಲ ತಪ್ಪು ಕಣಯ್ಯ. ಹಾಗೆ ಹೇಳುವ ಒಳ್ಳೆ ಸ್ನೇಹಿತ ನಮಗಿರಬೇಕು. ಅದು ಬಿಟ್ಬಿಟ್ಟು, ಮಗ ಇದೇನೋ ನಿಮ್ಮ ಅಪ್ಪನ ಜೇಬಲ್ಲಿ ಬರೀ ಇನ್ನೂರು ರೂಪಾಯಿ ತಗೊಂಡು ಬಂದಿದೀಯಾ, ಇನ್ನೂರು ರೂಪಾಯಿಗೆ ಒಂದು ಕ್ವಾರ್ಟರ್ ಎಣ್ಣೆನೂ ಬರಲ್ಲ ಕಣೋ, ಐನೂರು ರೂಪಾಯಿ ಕದ್ಕೊಂಬಾರೋ, ಇಂಥವನಿದ್ದರೆ ನಿಮ್ಮನೆ ಹಾಳು ಮಾಡಿಬಿಡ್ತಾನ ಅವನು. ನೋಡಿ, ಸ್ನೇಹಿತರ ವಿಚಾರದಲ್ಲಿ ಮುಲಾಜೆ ಇರಬಾರ್ದು. ಅವನು ನಿಮ್ಮ ತಪ್ಪನ್ನು ತುಂಬ ಸ್ಪಷ್ಟವಾಗಿ ಹೇಳೋ ಥರ ಇರಬೇಕು. ಮತ್ತು ಅವನು ಹೇಳ್ತಿರೋದು ಒಳ್ಳೇದಲ್ವಾ, ನನ್ನ ಒಳ್ಳೇದಕ್ಕೆ ತಾನೇ ಅವನು ಹೇಳ್ತಿರೋದು ಅಂತ ಅವನ್ನ ದೂರ ಮಾಡ್ಕೊಳ್ಳೋದು ಮಾಡಬಾರ್ದು. ಅಂದರೆ ಒಳ್ಳೇದು ಹೇಳೋರು ಬದುಕೋ ಕೇಳೋರಿಗೆ ಹೋಗಿ ಎದ್ಗೊದ್ದ ಅನ್ನಂಗೆ ಬದುಕೋ ದಾರಿ ಹೇಳೋಕೆ ಬಂದರೆ ಹಿಂಗಾಗುತ್ತೆ. ಕೆಲವೊಮ್ಮೆ ಒಳ್ಳೇದು ಹೇಳಲಿಕ್ಕೆ ಹೋಗ್ತೀರಾ, ಸಂಬಂಧಗಳು ಹಾಳಾಗ್ಬಿಡ್ತವೆ.